ಜೀವನದಲ್ಲಿ ಸಹನೆಯ ಮಹತ್ವ. ನಾವು ಅನುಭವಿಸುವ ಪ್ರತಿಯೊಂದು ಘಟ್ಟವೂ ನಮ್ಮ ಸಹನಶೀಲತೆಯನ್ನು ಪರೀಕ್ಷೆ ಮಾಡುತ್ತೆ. ಕಠಿಣ ಸಮಯದಲ್ಲಿ ತಾಳ್ಮೆ ಕಳೆದುಕೊಂಡ್ರೆ ಪರಿಹಾರ ಸಿಗೋದಿಲ್ಲ. ತಾಳ್ಮೆಯೇ ನಮ್ಮನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಸಹನೆ ಇಲ್ಲದೆ ಜೀವನ ಸುಗಮವಾಗದು. ಕೆಲವೊಮ್ಮೆ ಉತ್ತರ ನೀಡೋದಕ್ಕಿಂತ ಮೌನವೇ ಉತ್ತಮ. ಸಹನೆ ನಮ್ಮ ಸಮಸ್ಯೆಗಳಿಗೆ ಅಭಿವೃದ್ಧಿಯ ದಾರಿ ತೋರಿಸ್ಬೋದು. ದೊಡ್ಡ ವ್ಯಕ್ತಿಗಳ ಸಾಧನೆಗೆ ತಾಳ್ಮೆಯೇ ಕಾರಣ. ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಹುಡುಕಿ. ನಾವು ದೊಡ್ಡ ಸಾಧನೆಗಳಿಗಾಗಿ ನಿರೀಕ್ಷೆ ಮಾಡ್ತೇವೆ, ಆದರೆ ಜೀವನದ ಸಿಹಿ ಕ್ಷಣಗಳು ಸಣ್ಣ ವಿಷಯಗಳಲ್ಲಿ ಇರುತ್ತೆ. ಪ್ರೀತಿಯ ಮಾತು, ಸ್ನೇಹಿತರ ಹೃದಯಸ್ಪರ್ಶಿ ನಗು, ಹಕ್ಕಿಗಳ ಕೂಗು ಇವೆಲ್ಲವೂ ಹೃದಯದಲ್ಲಿ ನೆಮ್ಮದಿಯನ್ನು ನೀಡುತ್ತೆ. ನಾವು ಪ್ರಪಂಚವನ್ನು ಸರಳ ದೃಷ್ಟಿಕೋನದಿಂದ ನೋಡಿದರೆ ಸುತ್ತಮುತ್ತಲಿನ ಸೌಂದರ್ಯವನ್ನು ಅರಿಯಬಹುದು. ಸಂತೋಷಕ್ಕೆ ದೊಡ್ಡ ಕಾರಣ ಬೇಕಾಗಿಲ್ಲ. ಸರಳ ಕ್ಷಣಗಳನ್ನು ಮನಸಾರೆ ಅನುಭವಿಸಿದ್ರೆ ಸಾಕು. ಪ್ರತಿದಿನ ಹೊಸ ಅವಕಾಶ. ನಿನ್ನೆ ಆದ ತಪ್ಪುಗಳು, ಸೋಲುಗಳು, ಕಠಿಣ ಅನುಭವಗಳು ಇಂದು ನಿಮ್ಮನ್ನು ಅತಿಯಾಗಿ ಕಾಡದಂತೆ ನೋಡಿಕೊಳ್ಳಿ. ಪ್ರತಿಯೊಂದು ಹೊಸ ದಿನ ಹೊಸದೊಂದು ಅವಕಾಶ ತರಬಹುದು. ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡೋದ್ರಿಂದ ಹೊಸ ಸಾಧನೆಗಳತ್ತ ಮುನ್ನಡಿಬಹುದು. ನಾವು ಭೂತಕಾಲದ ಮೇಲೆ ಆಲೋಚನೆ ಮಾಡಿ ದುಃಖಿಸದೆ ಭವಿಷ್ಯದ ಮೇಲೆ ನಂಬಿಕೆ ಇಟ್ಟು ಹೊಸ ಪ್ರಯತ್ನ ಮಾಡಬೇಕು. ಪ್ರತಿದಿನ ಹೊಸ ಬೆಳಕಿನಂತೆ ಹೊಸ ಆಶಯವನ್ನು ಕೊಡಬಹುದು. ಯೋಗ್ಯತೆ ಇರುವ ಜಾಗದಲ್ಲಿ ಮಾತ್ರ ನಿಲ್ಲಿ. ನಿಮ್ಮ ಜೊತೆಗಿರೋ ಜನರು ನಿಮ್ಮ ಜೀವನದ ದಾರಿಯನ್ನು ನಿರ್ಧರಿಸ್ತಾರೆ. ನೀವು ಒಳ್ಳೆಯ ವ್ಯಕ್ತಿಗಳ ಜೊತೆಗೂ ಇರಬಹುದು ಅಥವಾ ಕೆಟ್ಟ ಸಂಘ ಮಾಡಿ ಅವರ ಜೊತೆ ಮುಳುಗಿರಬಹುದು. ಯಾರ ಜೊತೆ ನೀವು ಕಾಲ ಕಳೀತೀರಿ ಎಂಬುದರಿಂದ ನಿಮ್ಮ ವ್ಯಕ್ತಿತ್ವ ನಿರ್ಧಾರವಾಗುತ್ತೆ. ಒಳ್ಳೆಯ ಸ್ನೇಹಿತರನ್ನು ಆಯ್ಕೆ ಮಾಡಿ. ಮೋಸದ, ದ್ವೇಷದ, ಹಗೆತನದ ಜೀವನದಿಂದ ದೂರವಿರಿ. ಯೋಗ್ಯತೆಯ ಜಾಗದಲ್ಲಿ ಮಾತ್ರ ಕಾಲಿಡಿ. ಅಶುದ್ಧ ಪರಿಸರವನ್ನು ಬಿಟ್ಟು ಬಿಡಿ. ಸೋಲಿನಿಂದ ಭಯ ಪಡಬೇಡಿ. ಸೋಲು ಎಂದರೆ ನಿಮ್ಮ ಪ್ರಯತ್ನ ವಿಫಲವಾಯಿತು ಎಂಬುದಲ್ಲ, ಅದು ಯಶಸ್ಸಿಗೆ ದಾರಿ ತೋರುವ ಒಂದು ಪಾಠ. ಸೋಲನ್ನು ಜೀವನದ ಅಂಗವೆಂದು ಅರ್ಥ ಮಾಡಿಕೊಂಡ್ರೆ ನೀವು ಯಾವತ್ತೂ ನಿರಾಶರಾಗೋದಿಲ್ಲ. ದೊಡ್ಡ ಸಾಧಕರು ದಿಗ್ಭ್ರಮೆಗೆ ಒಳಗಾದವರಲ್ಲ, ಸೋಲಿನಲ್ಲೂ ಹೊಸ ಪಥ ಕಂಡವರೇ. ಸೋಲಿನಿಂದ ಭಯಪಟ್ಟು ಹಿಂತಿರುಗಬೇಡಿ, ಅದನ್ನು ದಿಟ್ಟವಾಗಿ ಎದುರಿಸಿ ಯಶಸ್ಸನ್ನು ಗೆಲ್ಲಿರಿ.